ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ಬೇಕು ಈ ರೀತಿ ಪಾಲಕ್ ಖಾರ. ಈ ಪಾಲಕ್ ಸೊಪ್ಪಿನಲ್ಲಿ ಅನೇಕ ರೀತಿಯಲ್ಲಿ ಮಾಡ್ತೀರಾ, ಆದರೆ ಒಮ್ಮೆ ಈ ರೀತಿ ಮಾಡಿ ನೋಡಿ, ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಅಂದ್ಬಿಟ್ಟು. ಹೇಗೆ ಮಾಡೋದು ಏನು ನೋಡೋಣ ಬನ್ನಿ. ಪಾಲಕ್ ಸೊಪ್ಪಲ್ಲಿ ನಾವು ದಂಟುಗಳನ್ನೇನು ಬಳಸಿಲ್ಲ ಸ್ನೇಹಿತರೆ, ಇಲ್ಲಿ ದಂಟು ಅವಶ್ಯಕತೆ ಇಲ್ಲ, ಸೊಪ್ಪು ಮಾತ್ರ ಬೇಕು. ಇವಾಗ ನಾನು ಈ ಸೊಪ್ಪನ್ನ ಬರೀ ಎಳೆದು ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಎಳೆ ಸೊಪ್ಪ ಇದ್ರೆ ತುಂಬಾ ರುಚಿ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಬರೀ ಎಲೆನ ಬಿಡಿಸಿ ಇವಾಗ ನಾನು ಒಂದು ಉಪ್ಪು ನೀರಲ್ಲಿ ಹಾಕ್ತೀನಿ ಸ್ನೇಹಿತರೆ. ಉಪ್ಪು ನೀರಲ್ಲಿ ಹಾಕಿದ್ದೀನಿ, ಯಾಕಂದ್ರೆ ಸೊಪ್ಪನ್ನ ಆದಷ್ಟು ಉಪ್ಪು ನೀರಲ್ಲಿ ತೊಳಿಬೇಕು. ಬನ್ನಿ ಹೇಗೆ ಮಾಡೋದೇನೋ ನೋಡೋಣ. ಸೊಪ್ಪು ತೊಳೆದಾಯ್ತು, ಕ್ಲೀನ್ ಮಾಡಾಯ್ತು, ತೊಳೆದಾಯ್ತು, ಎಲ್ಲ ಆಯ್ತು. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು 1 ಟೀ ಸ್ಪೂನಷ್ಟು ನಾನು ಎಣ್ಣೆನ ಹಾಕೊಂಡಿದ್ದೀನಿ. ಬೇಕು ಅಂದರೆ ಇನ್ನೂ 1 ಟೀ ಸ್ಪೂನ್ ಸಹ ಹಾಕೊಳ್ಬಹುದು. ಅದಾದ ನಂತರ ನಾನಿವಾಗ ಒಂದೊಂದೇ ಪದಾರ್ಥನ ಸೇರಿಸ್ತಾ ಇರ್ತೀನಿ, ನೋಡ್ತಾ ಇರ್ರಿ. ಜೀರಿಗೆ ಆಯ್ತು, ಕಡಲೆಬೇಳೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಹಾಕ್ತಿದ್ದಾಗೆ ನಾನು ಶುಂಠಿ ಹಾಕೊಳ್ತಾ ಇದ್ದೀನಿ. ಒಂದು ಸಣ್ಣ ತುಂಡಾದ್ರೆ ಸಾಕು. ಮತ್ತೆ 4-5 ಹಿಸ್ಲು ನಾನು ಬೆಳ್ಳುಳ್ಳಿ, ಬಿಡಿಸಿರುವಂಥ ಬೆಳ್ಳುಳ್ಳಿ ಹಾಗೂ ಒಂದೇ ಒಂದು ನಲ್ಲಿಕಾಯಿ ಗಾತ್ರದಷ್ಟು, ಸಣ್ಣ ಕಿರು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, 4 ಮೆಣಸಿನ್ಕಾಯಿ, ಇವಾಗಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಈ ಮಸಾಲೆಗೆ ಉಪ್ಪು, ಧನಿಯಾ 1 ಸ್ಪೂನ್ ಅಷ್ಟೇ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ. ಇದಿಷ್ಟು ಹುರಿದ ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಿಕ್ಸಿ ರುಬ್ಕೊಂಡು ಬಂದ್ಬಿಡೋಣ. ಅಷ್ಟರಲ್ಲಿ ಮತ್ತೆ ಇದೇ ಪಾತ್ರೆಗೆ ನಾನು ಒಂದೆರಡು ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ನಿಮ್ಮ ನಿಮ್ಮ ಇಷ್ಟ, ಇಷ್ಟೇ ಹಾಕ್ಬೇಕಂತೇನಿಲ್ಲ. ಮತ್ತೆ ಉದ್ದಿನ ಬೇಳೆ ಹಿಂಗೆ ಹಾಕಬೇಕು. ಹಿಂಗಿದ್ರೆ ಅದು ರುಚಿನೇ ಬೇರೆ ಅಲ್ವಾ ಸ್ನೇಹಿತರೆ ಅದು. ಮತ್ತೆ ಸ್ವಲ್ಪ ಜೀರಿಗೆ ಸಹ ಹಾಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಜಜ್ಜಿರೋಂತಹ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಇಷ್ಟು ಹಾಕಿ, ಒಣ ಮೆಣಸಿನ್ಕಾಯಿ ನೀವು ಖಾರಕ್ಕೆ ಬೇಕಾದರೂ ಹಾಕೋಬೋದು, ಇಲ್ಲ ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ರೆ ಅದು ಸಹ ಹಾಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕೊಂಡಿದ್ದೀನಿ. ಮತ್ತೆ ಸೊಪ್ಪನ್ನ ನಾವು ಉಪ್ಪಲ್ಲಿ ತೊಳೆದಿದ್ದೀವಿ, ಮಸಾಲೆಗೂ ಉಪ್ಪು ಹಾಕೊಂಡಿದ್ದೀವಿ. ಇವಾಗಲೂ ಸ್ವಲ್ಪ ಉಪ್ಪನ್ನ ನೋಡಿ ನೋಡಿ ಹಾಕೊಳ್ಬೇಕು, ಸ್ವಲ್ಪ ಮಟ್ಟಿಗೆ ಈ ಖಾರಕ್ಕೆ ಹೊಂದ್ಕೊಳ್ಬೇಕು. ಅದಕ್ಕೆ ಹೇಳೋದು ಪಾಲಕ್ ಖಾರ ಅಂದ್ಬಿಟ್ಟು.
ಇವಾಗ ಸಣ್ಣ ಹುರಿಯಲ್ಲಿ ಬೇಯ್ತಾ ಇರಲಿ. ಪದೇ ಪದೇ ನೀರಿಲ್ಲದ ಕಾರಣ ನಾವೇನು ಮಾಡಬೇಕು, ಅವಾಗವಾಗ ಸ್ವಲ್ಪ ಮುಚ್ಚಬೇಕು, ತೆಗಿಬೇಕು. ಸಣ್ಣ ಹುರಿಯಲ್ಲೇ ಈ ಸೊಪ್ಪು ತುಂಬ ಚೆನ್ನಾಗಿ ಬೆಂದ್ಬಿಟ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅಷ್ಟೊಂದು ರುಚಿ ಕೊಡಲ್ಲ ಸ್ನೇಹಿತರೆ. ನೋಡಿ, ನೀರಿರಲ್ಲ, ಆ ಕಾರಣಕ್ಕೋಸ್ಕರ ತೆಗೆದು ಒಂದು ಸ್ವಲ್ಪ ಕೈ ಆಡಿಸಿ ಮತ್ತೆ ಮುಚ್ಚಿ ಹೀಗೆ ಒಂದು 2-3 ನಿಮಿಷದಲ್ಲಿ ಈ ಸೊಪ್ಪು ತುಂಬ ಚೆನ್ನಾಗಿ ಬೆಂದಿರುತ್ತೆ ಸ್ನೇಹಿತರೆ. ಯಾಕಂದರೆ ಎಲ್ಲ ಉಪ್ಪು ಖಾರ ಎಲ್ಲ ಇವಾಗಲೇ ಸೇರಿರುತ್ತಾ, ತುಂಬ ರುಚಿ ಕೊಡುತ್ತೆ ಸ್ನೇಹಿತರೆ. ಇವಾಗ ಚೆನ್ನಾಗಿ ನಮ್ಮ ಸೊಪ್ಪು ಬೆಂದಿದೆ ನೋಡಿ. ಸೊಪ್ಪು ಎಲ್ಲಾದ್ರೂ ಬೆಂದಿಲ್ಲ ಅನ್ಸಿದ್ರೆ ನಾವು ಮತ್ತೆ ಒಂದು ಸ್ವಲ್ಪ ಬೇಯಿಸ್ಕೊಳ್ಬಹುದು. ಈಗ ಆಲ್ಮೋಸ್ಟ್ ಎಲ್ಲ ಬೆಂದಿರೋದ್ರಿಂದ ರುಬ್ಬಿರುವಂತಹ ಮಸಾಲೆ, ಹುರಿದು ರುಬ್ಬಿದ್ವಲ್ಲ ಆ ಮಸಾಲೆನ ಸೇರಿಸ್ಕೊಂಡು ಫಸ್ಟ್ ಬರೀ ಮಸಾಲೆನ ಇದಕ್ಕೆ ಹಾಕಿ ಚೆನ್ನಾಗಿ ತಿರುವಿ ಹೊಂದ್ಕೊಳ್ಬೇಕು. ನೋಡಿ, ಇದಕ್ಕೆ ಏನು ನೀರು ಹಾಕಿಲ್ಲ, ಬರೀ ಮಸಾಲೆ ಮತ್ತು ನಾವು ಒಗ್ಗರಣೆ ಹಾಕಿದ್ದಂತಹ ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಒಂದು ಸ್ವಲ್ಪ ಮಟ್ಟಿಗಿಟ್ರೆ ಆ ಸ್ಮೆಲ್ ಇರುತ್ತಲ್ಲ, ಮಸಾಲೆ ಖಾರ ಎಲ್ಲ ಹೊಟ್ಟೋಗುತ್ತೆ ಸ್ಮೆಲ್ಲು. ಅದಾದಮೇಲೆ ನಾನಿವಾಗ ಸ್ವಲ್ಪ ಅದೇ ರುಬ್ಬಿರುವಂತಹ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀವು ತುಂಬ ಗಟ್ಟಿ ಆದರೂ ಮಾಡ್ಕೋಬೋದು, ತೆಳುವಾದರೂ ಮಾಡ್ಕೊಳ್ಬಹುದು. ರೊಟ್ಟಿ ಚಪಾತಿ ಮುದ್ದೆಗಾದರೆ ಸ್ವಲ್ಪ ಗ್ರೇವಿ ಟೈಪ್ ಇದ್ರೆ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ, ಎಷ್ಟು ರುಚಿ ಕೊಡುತ್ತೆ ಸ್ನೇಹಿತರೆ. ಒಮ್ಮೆ ಆದರೂ ಟ್ರೈ ಮಾಡಲೇಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ರೊಟ್ಟಿ ಮುದ್ದೆ ಚಪಾತಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ನಾನು ಮಾಡಿ, ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಆದರೂ ಟ್ರೈ ಮಾಡಿ ಹೇಗಿತ್ತು ಏನು ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ತುಂಬ ರುಚಿಯಾಗಿರೋದ್ರಿಂದ ಬೇರೆಯವ್ರಿಗೂ ಶೇರ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟು ನನಗೆ ಬೆನ್ನೆಲುಬಾಗಿರುತ್ತೆ. Please support me. Support ಮಾಡ್ತೀರಾ ಅಂತ ನಂಬಿದ್ದೀನಿ. ಹೋಗಿ ಬರಲ್ಲ, ನಮಸ್ಕಾರ.